Bigg Boss ಮನೆಯಲ್ಲಿ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚು. ಜೊತೆಗೆ ಇವ್ರು ಡೈಲಾಗ್ ಹೇಳ್ತಾ ಇದ್ರೆ ನೆಕ್ಸ್ಟ್ ಏನು ಇನ್ಸ್ಟೆಂಟಾಗಿ ಇಷ್ಟು ಚೆನ್ನಾಗಿ ಮಾತಾಡ್ತಾರಪ್ಪ ಅಂತ ಹೇಳಿ ಅನಿಸುತ್ತೆ. ಸೊ ಅದನ್ನು ನೀವು ಸಾಕಷ್ಟು ಶೋಗಳಲ್ಲೂ ಕೂಡ ನೋಡಿರ್ತೀರಿ. ಸೊ ನಾನು ಮಾತಾಡ್ತಾ ಇರೋದು ಪಟ ಪಟ ಅಂತ ಇನ್ಸ್ಟೆಂಟಾಗಿ ಮಾತಾಡುವಂತಹ RAKSHAK BULLET ಅವ್ರು ನಮ್ಮ ಜೊತೆಗಿದ್ದಾರೆ. ಹಾಯ್ ರಕ್ಷಕ್, ಹೇಗಿದ್ದೀರಾ?
ಹಾಯ್ ಹಾಯ್, ಚೆನ್ನಾಗಿದ್ದೀನಿ, ತುಂಬ ಚೆನ್ನಾಗಿದ್ದೀನಿ.
ಓಕೆ, ಸೊ ರಿಯಾಲಿಟಿ ಶೋಗಳು, ಬಿಗ್ ಬಾಸು, ಸೊ ಎಲ್ಲ ಕಡೆ ಟ್ರೋಲ್ ಪೇಜಸ್ಸು, ನೀವು ಬೇರೆಯವರೆಲ್ಲ ಪ್ರಮೋಷನ್ಸ್ ಎಲ್ಲ ತುಂಬ ಕಷ್ಟಪಡಬೇಕಾಗುತ್ತೆ. ನಿಮ್ದು ಒಂದು ಡೈಲಾಗ್ ಹೇಳಿದ್ರೆ ಅಷ್ಟೊಂದು ವ್ಯೂಸು. ಸೊ ಹೇಗೆ ನಡೀತಾ ಇದೆ ಜೀವನ ಈಗ?
ತುಂಬ ಚೆನ್ನಾಗಿ ನಡೀತಿದೆ. ಪ್ರತಿ ಚಾನಲಲ್ಲಿ ಒಂದೊಂದು ಶೋ ಮಾಡ್ಕೊಂಬಂದೆ, ಮತ್ತು ಒಂದೊಳ್ಳೆ ಸಿನಿಮಾಗೋಸ್ಕರ ಕಾಯ್ತಾ ಇದ್ದೀನಿ. ಪ್ರತಿನಿತ್ಯ ನಾನು ಕೆಲಸ ಮಾಡ್ತಾನೆ ಇರ್ಬೇಕನ್ನೋ ಆಸೆ. ಯಾವುದೇ ಕೆಲಸ ಕೊಟ್ಟರು ಶ್ರದ್ಧೆ ಭಕ್ತಿಯಿಂದ ಮಾಡ್ತೀನಿ. ಅದಕ್ಕೆ ಜನಕ್ಕೆ ಇವತ್ತು ಇಷ್ಟ ಆಗಿರೋದು. ಪ್ಲಸ್ ಅವ್ರ ಮೈನಸ್ ಎಲ್ಲರ ಜೀವನದಲ್ಲಿ ಇದ್ದೇ ಇರುತ್ತೆ. ನೆಗೆಟಿವ್ ಆಗ್ತಾರೆ, ಪಾಸಿಟಿವ್ ಆಗ್ತಾರೆ. ಅದಕ್ಕೆ ನಾವು ಹೆಂಗೆ ಕನ್ವರ್ಟ್ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಅದಕ್ಕೆ ಒಂದು ಒಳ್ಳೆ ಇವತ್ತು ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಯಾವ್ದು ನೆಗೆಟಿವ್ ಮಾಡಿದವರು ಅವರೇ ಬಂದು ಇವತ್ತು ಪಾಸಿಟಿವ್ ಆಗಿ ಮಾತಾಡ್ತಿದ್ದಾರೆ, ಪಾಸಿಟಿವ್ ಕಮೆಂಟ್ ಹಾಕ್ತಿದ್ದಾರೆ, ಪಾಸಿಟಿವ್ ಟ್ರೋಲ್ ಮಾಡ್ತಿದ್ದಾರೆ. ಅದು ತುಂಬ ಖುಷಿ ಅನಿಸ್ತಿದೆ.
ಓಕೆ, ಈಗ ನಿಮ್ದೊಂದು ಇನ್ಸ್ಟೆಂಟಾಗಿ ಮಾತಾಡ್ತೀರಾ, ಅದು ಹೆಂಗೆ ಪಾಸಿಬಲ್ ಅಂತ ನಿಮಗೆ ಸಡನ್ ಆಗಿ ಡೈಲಾಗ್ ಹೇಳೋದು ಅದು ಹೆಂಗೆ ಪಾಸಿಬಲ್?
ಹಾಂ, ಅಂದರೆ ಇವಾಗ ನೋಡಿ, ನಾವೊಂದು ಯಾವುದೋ ಒಂದು ರಿಯಾಲಿಟಿ ಶೋ ಮಾಡ್ತೀವಿ, ಇಲ್ಲ ಯಾವುದೋ ಒಂದು ಸ್ಟೇಜಲ್ಲಿ ಇರ್ತೀವಿ ಅಂತ ಹೇಳಿದ್ರೆ ಅವ್ರು ನೆಕ್ಸ್ಟ್ ಪ್ರಶ್ನೆ ಏನು ಕೇಳ್ತಾರೆ ಅಂತ ನಮ್ಗೆ ಗೊತ್ತಿರಲ್ಲ. ಅದಕ್ಕೆ ನಾವೇನಾದ್ರು ಸ್ಪಾಂಟೇನಿಯಸ್ ಆನ್ಸರ್ ಮಾಡಲೇಬೇಕು. ಅದಕ್ಕೋಸ್ಕರ ರಕ್ಷಕನ ಕರ್ಕೊಂಬಂದು ಒಂದು ಚಾನಲ್ ಕುಣ್ಸಿರ್ತಾರೆ. ಅದನ್ನು ನಾನು ಕೊಡಲಿಲ್ಲ ಅಂತ ಹೇಳಿದ್ರೆ ನಾನು ಚಾನಲ್ಗೂ ಮೋಸ ಮಾಡ್ದಂಗೆ, ನನ್ನ ಕರೆಸ್ದವ್ರಿಗೂ ನಾನು ಮೋಸ ಮಾಡ್ದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಯಾವತ್ತೂ ಪ್ರೀ ಪ್ಲಾನ್ ಮಾಡಿ ನಾನು ಹಿಂಗೆ ಮಾತಾಡಬೇಕು, ಹಿಂಗೆ ಡೈಲಾಗ್ ಹೇಳಬೇಕು, ಪ್ರತಿ ಅದು ನನ್ನ ತಲೆಯಲ್ಲೇ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಏನು ಕೇಳ್ತಾರೆ ನೆಕ್ಸ್ಟ್ ಪ್ರಶ್ನೆ ನಾನು ಉತ್ತರ ರೆಡಿ ಆಗಿರ್ಬೇಕು ಅಷ್ಟೇ. ನಾನು ಸ್ಪಾಟಲ್ಲಿ ಏನು ಬರುತ್ತೋ ಅದನ್ನೇ ಹೇಳ್ತೀನಿ.
ಹ್ಮ್ ಹ್ಮ್
ಅದು ಕನ್ವರ್ಟ್ ಆಗೋದು ಬೇರೆ ರೀತಿ, ಅಂದರೆ ನೆಗೆಟಿವ್ ಆಗಿ ತೊಗೊಂತಾರೆ, ಪಾಸಿಟಿವ್ ಆಗಿ ತೊಗೊಂತಾರೆ, ಆ ಥರ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾವುದು ಪ್ರೀ ಪ್ಲಾನ್ಸ್ ಏನೂ ಮಾಡಲ್ಲ. ಅದೇ ಜನಕ್ಕೆ ಇಷ್ಟ. ಆ ರಕ್ಷಕ್ ಏನೋ ಸಡನ್ ಆಗಿ ಮಾತಾಡ್ತಾನೆ, ಓಪನ್ ಆಗಿ ಮಾತಾಡ್ತಾನೆ, ಯಾವುದು ಮುಚ್ಚು ಮರೆ ಮಾಡಲ್ಲ ಅಂತ ಅದೊಂದು ಖುಷಿ ಇದೆ.
ಓಕೆ, ಮೊನ್ನೆ ಒಂದು ನಾನು ನೋಡ್ತಾ ಇದ್ದೆ, ಬರ್ಡೇ ದಿನ ನೀವು ಎಲ್ಲರಿಗೂ ಕೂಡ ಬಿರಿಯಾನಿ, ನಿಮ್ಮ ತಾಯಿಯವ್ರು ಕೂಡ ಬರ್ತಾರೆ. ಸೊ ನಿಮ್ಮ ಬರ್ಡೇ ಅಂದರೆ ಆ ರೀತಿನೇ ಸೆಲೆಬ್ರೇಟ್ ಮಾಡೋದಾ ಹೇಗೆ ಅಂತ?
ಅಂದರೆ ಅದೇ ಒಂದಷ್ಟು ವರ್ಷ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದು, ಅದಾದಮೇಲೆ ಜನದ ಮುಂದೆ ಕಾಣಿಸ್ಕೊಳ್ಳೋ ಟೈಮಲ್ಲಿ ಒಂದಷ್ಟು ರಿಯಾಲಿಟಿ ಶೋಸ್ ಎಲ್ಲ ಮಾಡಿದೆ. ಅದಾದಮೇಲೆ ಜನ ನನ್ನ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಜನಕ್ಕೋಸ್ಕರ ನಾವಿಲ್ಲಿ ಗಂಟ ಬಂದಿರೋದು, ಜನ ನನ್ನ ಇಲ್ಲಿ ಗಂಟ ಬೆಳೆಸಿರೋದು. ಅದಕ್ಕೋಸ್ಕರ ಆ ಒಂದು ದಿನ, ಒಂದು ವರ್ಷದಲ್ಲಿ ಒಂದು ದಿನ ನನ್ನ ಬರ್ಡೇ ಅಂತ ಬರುತ್ತೆ. ಎಷ್ಟು ಎಷ್ಟು ಜನ ಸೇರಿದ್ರು ಅವತ್ತು ಅವ್ರಿಗೆ ಊಟ ಅಂತ ಇರುತ್ತೆ, ಕೇಕು ಮತ್ತೊಂದು ಎಲ್ಲ ಇರುತ್ತೆ. ನನ್ನ ಕಡೆಯಿಂದ ನಾನು ಅವ್ರಿಗೆ ಏನೇನು ಮಾಡ್ಬೇಕಂತ ಇದ್ದೀನೋ ಪ್ರತಿ ವರ್ಷವೂ ನೋಡಿ, ಹೋದ ವರ್ಷ ನಾನು ಅನಾಥಾಶ್ರಮದಲ್ಲಿ ಸೆಲೆಬ್ರೇಟ್ ಮಾಡಿದೆ. ನಾನು ಹೋದ ವರ್ಷ ಬರ್ಡೇನೇ ಸೆಲೆಬ್ರೇಟ್ ಮಾಡಿರಲಿಲ್ಲ, ನಮ್ಮ ಬಾಸ್ ದಿನ ಒಂದು ವಿಚಾರ ಆಗಿತ್ತು ಅಂತ. ಅದಕ್ಕೋಸ್ಕರ ನಾನು ಅನಾಥಾಶ್ರಮಕ್ಕೆ ಹೋಗಿ ಒಂದಷ್ಟು ಆಶ್ರಮಗಳೆಲ್ಲ ಹೋಗಿ ಬುಕ್ಸು, ಪೆನ್ನು ಮಕ್ಕಳಿಗೆ, ಮತ್ತು ಫುಡ್ಡು, ಸೀರೆ, ಹುಡುಗರಿಗೆ ಏನೇನು ಬೇಕು ಪ್ರತಿಯೊಂದು ಕಡೆ ಇದು ಮಾಡಿದ್ದೆ. ಅದಾದಮೇಲೆ ಈ ವರ್ಷ ಆಟೋ ಡ್ರೈವರ್ಸ್ಗಳಿಗೆಲ್ಲ ಬಟ್ಟೆ ಕೊಡಿಸಿ, ಸ್ವೀಟು, ಮತ್ತು ಅವ್ರ ಕೈಲೇ ಕೇಕ್ ಕಟ್ ಮಾಡಿಸಿದ್ದು ನನ್ನ ಫಸ್ಟು ಕೇಕು. ಅದೊಂದು ಸ್ಪೆಷಲ್ ಆಗಿತ್ತು.
ನಿಮ್ಮಮ್ಮ ಈಗ ನಿಮ್ಮನ್ನ ಎಲ್ಲಾದರೂ ಬ್ರೇಕ್ ಹಾಕ್ತಾರಾ?
ಹಾಂ,
ಏನು ಇಷ್ಟೊಂದು ಮಾತಾಡ್ತೀಯಾ, ಮಾತಾಡಬೇಡ ನೀನು, ಟ್ರೋಲ್ ಆಗ್ತೀಯಾ, ಅಥವಾ ಈ ಥರ ವೀಡಿಯೋಸ್ ನೋಡಿ ಬೇಜಾರಾಗಿದ್ದ ಅಥವಾ ನಿಮ್ಗೆ ಏನಾದ್ರು ಹೇಳಿದ್ದಿದ್ಯಾ?
ಅಂದರೆ ಸ್ಟಾರ್ಟಿಂಗಲ್ಲಿ ನಮ್ಮಮ್ಮನೂ ಹಂಗೆ ಅಂದ್ಕೊಳ್ಳೋರು. ಅದಾದಮೇಲೆ ನಾನು ಹೇಳ್ತಿದ್ದೆ, ಅಂದರೆ ನಾವು ಇಂಡಸ್ಟ್ರಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಜನದ ಮಧ್ಯದಲ್ಲಿ ನಿಂತಿದ್ದೀವಿ ಅಂತ ಹೇಳಿದ್ರೆ ತಪ್ಪು ಸರಿ ಅನ್ನೋದು ಹುಡುಕೇ ಹುಡುಕ್ತಾರೆ. ಅದಕ್ಕೆ ನಾವು ಯಾರೂ ಅಲ್ಲ ಅವ್ರಿಗೆ ಮಾಡಬೇಡಿ ಅಂತ ಹೇಳೋಕ್ಕಿಲ್ಲ, ಮಾಡಿ ಅಂತ ಹೇಳೋಕ್ಕೆ. ಒಂದಲ್ಲ ಒಂದಿನ ಅವರೇ ನಮ್ಮನ್ನ ಒಪ್ಕೊಂಡು ಕೊಂಡಾಡ್ತಾರೆ, ಮೆರವಣಿಗೆ ಮಾಡ್ತಾರೆ, ಹಾರ ಹಾಕ್ತಾರೆ, ಜೈಕಾರ ಹಾಕ್ತಾರೆ, ಪ್ರತಿಯೊಂದು ಮಾಡ್ತಾರೆ. ಯಾಕಂದರೆ ಇವತ್ತು ನಾವೆಲ್ಲರೂ ನೋಡ್ತಿರೋರೆಲ್ಲ ಸ್ಟಾರ್ಟಿಂಗಲ್ಲಿ ನೆಗೆಟಿವ್ ಆದವರೇ ಇವತ್ತೆಲ್ಲ ಸ್ಟಾರ್ಸ್ಗಳು ಆಗಿದ್ದಾರೆ, ಎಲ್ಲೋ ರಿಯಾಲಿಟಿ ಶೋನಲ್ಲಿ ಸ್ಟಾರ್ಗಳಾಗಿದ್ದಾರೆ, ಬೇರೆ ಬೇರೆ ಚಾನಲ್ ಆ್ಯಂಕರಿಂಗ್ ಮಾಡ್ತಾರೆ, ಮತ್ತು ಎಲ್ಲ ಕಡೆ ಇದ್ದೇ ಇರುತ್ತೆ. ನಾವೆಲ್ಲೂ ಹೋಗ್ಬಿಟ್ಟು ಅಯ್ಯೋ ನಾವಿಲ್ಲಿ ಒಳ್ಳೇದೇ ಮಾಡಬೇಕು ಇಲ್ಲ ಕೆಟ್ಟದೇ ಮಾಡಬೇಕು ಅನ್ನೋದು ನಮ್ಮ ತಲೆಯಲ್ಲಿ ಯಾವತ್ತೂ ಇರಲ್ಲ. ನಮಗೇನು ಅನ್ಸುತ್ತೋ ಅದನ್ನು ನಾವು ಮಾಡಿರ್ತೀವಿ. ಜನದ ಒಂದು ಅಭಿಪ್ರಾಯಗಳು ಅವ್ರ ಕಮೆಂಟಲ್ಲಿ ತಿಳಿಸ್ತಾರೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಇಲ್ಲ. ಅಮ್ಮ ಆ ಥರ ಎಲ್ಲ ಏನಿಲ್ಲ, ಮಾತಾಡೋದು ನೋಡ್ಬೇಕಾದ್ರೆ ನೋಡ್ಕೊಂಡು ಮಾತಾಡು ಸ್ವಲ್ಪ ಅಂತ ಹೇಳ್ತಾರೆ ಅಷ್ಟೇ.
ಹಾಂ
ನಮ್ಮ ಅಮ್ಮನಿಗೆ ಗೊತ್ತು ಫಸ್ಟ್ ಆಫ್ ಆಲ್ ನಾನು ಮಾತಾಡೋದೇ ಹಂಗೆ ಜೋರಾಗೆ, ನಾನು ಇರೋದೇ ಮಾತಾಡೋದು ನೇರ ನುಡಿ ಅಂತ.
ಹಾಂ ಹಾಂ.
ಅದಕ್ಕೋಸ್ಕರ ಯಾವತ್ತೂ ಬ್ರೇಕ್ ಹಾಕಲ್ಲ.